ಕರ್ನಾಟಕ ಯುವ ಕಾಂಗ್ರೆಸ್ಸಿನ ಚುನಾವಣೆ ಮೂಲಕ ವಿಕಾಸಾತ್ಮಕ ನಿಟ್ಟಿನಲ್ಲಿ ಆಯ್ಕೆಯಾದ, ನಿಮ್ಮ ಹೆಸರು ಹೇಳ್ಕೊಳ್ಳಿ, ಎಂಬ ಹೆಸರಿನಾದ ನಾನು ಪಕ್ಷದ ಮೂಲ ಧ್ಯೇಯ ಉದ್ದೇಶಗಳಿಂದ ಅನುಗುಣವಾಗಿ ಪಕ್ಷದ ಶಿಷ್ಟಾಚಾರಕ್ಕೆ ಎಂದೂ ಧಕ್ಕೆಯಾಗದ ರೀತಿ ಹಾಗೂ ಪಕ್ಷದ ಮೂಲ ಸಿದ್ಧಾಂತಗಳ ವಿಚಾರದಲ್ಲಿ ಎಂದಿಗೂ ರಾಜಿ ಹಾಗೂ ದ್ರೋಹವನ್ನಗದೆ ಯುವ ಕಾಂಗ್ರೆಸ್ಸಿನ ಮೂಲಕ ಮಂತ್ರ, ಜಾತ್ಯತೀತತೆ, ಸಂವಿಧಾನದ ಆಶಯಗಳಾಗಿ ಶಾಂತಿಯುತ ಹೋರಾಟ ನಾನು ಪಡೆದ ಈ ಪಕ್ಷದ ಹುದ್ದೆಯನ್ನ ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸುತ್ತೇನೆಂದು ನನ್ನ ಆತ್ಮಸಾಕ್ಷಿ ಹಾಗೂ ಭಾರತದ ಧರ್ಮ ಗ್ರಂಥ, ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಭಾರತ.